ನಮಸ್ಕಾರ. ವೇದಿಕೆ ಮೇಲೆ ಕೂತಂಥ ಎಲ್ಲ ಹಿರಿಯರಿಗೆ ನಮಸ್ಕಾರ. ನಮ್ಮ ಅನ್ನದಾತರಿಗೆ ನಮಸ್ಕಾರ. ಏನೇ ಹೇಳೋಕ್ಕಿಂತ ಮುಂಚೆ ಒಂದು ಮೆಮೊರಿಯನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಭಾಳ ವರ್ಷಗಳ ಹಿಂದೆ ನಾನು ನನ್ನ ಗೆಳೆಯ ದರ್ಶನ್ ಇಬ್ಬರು ದುಬೈಲಿದ್ವಿ. ಒಂದು ಫೋನ್ ಕಾಲ್ ಬರುತ್ತೆ. ದರ್ಶನ್ ನನಗೇನು ಹೇಳೋದಿಲ್ಲ. ಆಯಿತು, ಡನ್, ಇದ್ಬಿಡ್ತೀವಿ ನಾವಿಬ್ಬರು ಅಲ್ಲಿ ಇದ್ಬಿಡ್ತೀವಿ ಬಿಡಿ. ಏ ನೀವು ತಲೆನೇ ಕೆಡಿಸ್ಕೊಬೇಡಿ, ನೀವು ಯಾವಾಗ ಅಂತೇಳಿ ಬಂದ್ಬಿಡ್ತೀವಿ ಅಂದರು. ನನಗೆ ಇವ್ನು ಯಾರ ಹತ್ರ ಮಾತಾಡ್ತಾ ಇದ್ದಾನೆ ಅನ್ನೋದು ಒಂದು ಸ್ವಲ್ಪ ಯೋಚನೆ ಆಯಿತು. ಅದು ನನಗೂ ಏನೋ ಕೇಳಿದೆ, ಆಯ್ತು ಬಂದ್ಬಿಡ್ತೀವಿ ನಾವಿಬ್ಬರು ಬಂದ್ಬಿಡ್ತೀವಿ, don't worry don't worry ಅಂದ. ಫೋನ್ ಕಟ್ ಮಾಡಾದ್ಮೇಲೆ ಯಾರ ಹತ್ರ ಮಾತಾಡ್ದನಪ್ಪ, ಏನು ಒಂದು ಮಾತು ಕೇಳ್ಬೇಕು ತಾನೆ, ನಾನು ಬರ್ತೀನೋ ಇಲ್ವೋ, ಏನು ಕತೆ ನಿಂದು? ರಾಘಣ್ಣ ಫೋನ್ ಮಾಡಿದರು, ಅರಸು ಪಿಕ್ಚರಲ್ಲಿ ನಾವಿಬ್ಬರು ಅಪ್ಪು ಅವ್ರ ಜೊತೆ ಗೆಸ್ಟ್ ಅಪಿಯರೆನ್ಸ್ ಅಂತೆ, ನಿನಗೂ ನಾನು ಎಸ್ ಅಂತ ಹೇಳ್ಬಿಟ್ಟಿದ್ದೀನಿ, ಅಷ್ಟೇ ತಾನೇ ಬಿಡು ಅಂದೆ. ಕಟ್ ಮಾಡಿದ್ರೆ ಅರಸು ಪಿಕ್ಚರಲ್ಲಿ ನಮ್ಮ ನೆಚ್ಚಿನ ಅಪ್ಪು ಅಣ್ಣನ ಜೊತೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದು ನನಗೆ I think ತುಂಬ ಒಂದು ಮರೆಯಲಾಗದೆ ಇರುವಂಥ ಒಂದು ಸಂಗತಿ. ರಾಘಣ್ಣ, ಅವತ್ತು ನಿಮಗೆ ಅವತ್ತಿಂದ ನಾನು thanks ಹೇಳೋಕ್ಕಾಗಿಲ್ಲ, ಹೇಳಿದ್ದೀನಿ, ಬಟ್ ಇವತ್ತು ಮತ್ತೆ ವೇದಿಕೆ ಮೇಲೆ ನಿಮಗೆ ಅದನ್ನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅದು. ಅದಾದಮೇಲೆ ಹಲವು ವರ್ಷಗಳ ನಂತರ ಮತ್ತೆ ಒಂದು ಫೋನ್ ಕಾಲ್ ಬರುತ್ತೆ. ನಮ್ಮ ಪ್ರೀತಿಯ ಜಯಣ್ಣ ಫೋನ್ ಮಾಡ್ತಾರೆ, ಅಪ್ಪಾಜಿ ಒಂದು ಎಕ್ಸ್ಟ್ರಾರ್ಡಿನರಿ ಕ್ಯಾರೆಕ್ಟರ್ ನೀವು ಮಾಡಬೇಕು. ಹೌದಾ? ನಾನೆಲ್ಲೋ ಓ ಕೊನೆಗೂ ಜಯಣ್ಣ ನನ್ನ ಮೇಲೆ ಕಂಡ್ಬಿಟ್ರಲ್ಲಪ್ಪ. ಹೌದಾ? ಓ ಯಾರು ಡೈರೆಕ್ಟ್ರು? ರೋಹಿತ್ ಪದಕಿ. ಓ ಫ್ಯಾಂಟಾಸ್ಟಿಕ್. ಸರಿ. ಆಮೇಲೆ ಹೇಳಿದ್ರು ಈ ಥರ ಎಕ್ಕಾದಲ್ಲಿ ಒಂದು ನೀವು ಮಾಡಲೇಬೇಕಾಗಂಥ ಒಂದು ಪಾತ್ರ ಇದೆ. ಸೊ ಮೊದಲನೇದಾಗಿ ನನಗೆ ತಲೆಗೆ ಬಂದಿದ್ದೆ ಅರಸು ಶೂಟಿಂಗ್. ಅರಸು ಶೂಟಿಂಗ್ ಮಾಡಬೇಕಾದ್ರೆ ನಾವು ಎಷ್ಟು ಒಂದು ಖುಷಿಯಾದ ವಾತಾವರಣ ಇತ್ತು. It's literally like a party ನಾವು ಮಾಡಿದ್ದು ಅಪ್ಪನ ಜೊತೆ ಶೂಟಿಂಗ್ ಮಾಡಿದಾಗ. ಅದೇ ರೀತಿಯ ಅಟ್ಮಾಸ್ಫಿಯರ್ ನಮ್ಮ ಎಕ್ಕಾದಲ್ಲೂ ಇತ್ತು. ಯುವನ ಫಸ್ಟ್ ಟೈಮ್ ನಾನು ನೋಡಿದಾಗ I was so happy because usual ಆಗಿ ಇಂಥ ಒಂದು ದೊಡ್ಡ ಫ್ಯಾಮಿಲಿಯಿಂದ ಬಂದಂಥ ಒಬ್ಬ ಹುಡುಗ, ಆಬ್ವಿಯಸ್ಲಿ ಸಕ್ಸಸ್ ಅನ್ನೋದು ಇವಾಗ ಬಂದಿದೆ, ಮುಂಚೆನೂ ಇತ್ತು. He could have been the way he wanted, but ಏನಂದರೆ ಆ ಹುಡುಗನಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀನಲ್ಲ, he so down to earth, always remain the same, because this is what ನಮ್ಮ ಎಂಟೈರ್ ನಮ್ಮ ದೊಡ್ಡ ಮನೆ ಫ್ಯಾಮಿಲಿನಲ್ಲಿ ನಾವು ನೋಡ್ಕೊಂಡು ಬಂದಿರೋದು ಇವತ್ತಿಗೂ. I think ಅದು ನಿಮ್ಮಲ್ಲೂ ಬಂದಿದೆ. Keep it up. ಎರಡನೇದಾಗಿ I like to thank Ashwini, thank you so much for considering me for this role. And Jayanna, Bhoganna, thank you. Karthik, thank you so much. Yogi, thank you. And last but not the least, the captain of the ship, Rohit sir. Rohit sir, phone ED sir.
ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು, because you have given me a different character. ಅಂದರೆ ಇಲ್ಲಿವರೆಗೂ ನಾನು ನಟನೆ ಮಾಡದೇ ಇರುವಂಥ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದೀರಾ. ಇವತ್ತು ಜನ ಅದನ್ನು ಆ್ಯಕ್ಚುಲಿ ಇನ್ನೊಂದು ಒಂದು ಸೀಕ್ರೆಟ್ನ ಹೇಳ್ತೀನಿ. ಇಲ್ಲಿವರೆಗೂ I think ಅವರೊಬ್ಬರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಈಗ ತಾನೇ ಸತೀಶ್ಗೆ ಹೇಳ್ತಾ ಇದ್ದೆ. ಇಂಟ್ರಡಕ್ಷನ್ ನನಗೆ ಹೇಳಿದಾಗ ಚೆನ್ನಾಗಿತ್ತು ಕತೆ ಕೇಳಿದಾಗ. ಶೂಟಿಂಗ್ಗೆ ಅಂತ ಹೋದೆ. ಪ್ರಾಬ್ಲಮ್ ಏನಂದರೆ it is one shot. ನನ್ನ ಇಂಟ್ರಡಕ್ಷನ್ ಇವತ್ತು ನೋಡೋ ಪ್ರತಿಯೊಬ್ಬರು ಇಷ್ಟಪಟ್ಟಿರೋದು it is shot in one shot. ಆ ಶಾರ್ಟಲ್ಲಿ ಏನಂದರೆ ಕಲರ್ ಹಾಕ್ಬಿಡ್ತಾರೆ ನನ್ನ ಮೇಲೆ. ಸೊ ಇವ್ರು ಹೇಳಿದ್ರು, ಸರ್ ಡ್ಯಾನ್ಸ್ ಮಾಡ್ಕೊಂಬ. ಡ್ಯಾನ್ಸ್ ಅಂದ ತಕ್ಷಣ ನನಗೆ ಗಾಬರ ಸ್ಟಾರ್ಟ್ ಆಗೋಯ್ತು, because first of all I'm not a dancer. ಭಾಳ ಕಷ್ಟ ನನಗೆ ಡ್ಯಾನ್ಸ್ ಮಾಡೋದು. ಸೊ ಶಾರ್ಟಲ್ಲಿ ಏನಾಯಿತು ಅಂದರೆ, ಜೀಪಿಂದ ಇಳಿತೀನಿ, ಬಂದು ನಿಂತ್ಕೋತೀನಿ. ನಿಂತ್ಕೊಂಡಿದ್ದ ತಕ್ಷಣ ಫ್ರೀಸ್ ಆಗ್ಬಿಟ್ಟೆ ನಾನು. ಏನು ಮಾಡೋದು ನೆಕ್ಸ್ಟ್ ಅಂತ ಗೊತ್ತಾಗಿಲ್ಲ. ಕಟ್ ಅಂತ ಹೇಳೋಷ್ಟರಲ್ಲಿ ವೇಣು ಮತ್ತು ನಮ್ಮ ಇಡೀ ಅಸಿಸ್ಟೆಂಟ್ ಡೈರೆಕ್ಟರ್ ಟೀಮ್ ಎಲ್ಲ ಟಪ್ ಅಂತ ಕಲರ್ ಹಾಕ್ಬಿಟ್ರು. ಕಲರ್ ಆದ ತಕ್ಷಣ ಹಿಂಗೆ ತಕ್ಕ ಮುಖ ಹಿಂಗೆ ತಿರ್ಸ್ಕೊಂಬಿಟ್ಟೆ, ತಲೆ ಕೆಟ್ಟೋಯ್ತು, ಹೆಂಗಪ್ಪ ಡ್ಯಾನ್ಸ್ ಮಾಡೋದು ಇವಾಗ? ನಡ್ಕ ಸ್ಟಾರ್ಟ್ ಆಗೋಯ್ತು. Then I just started with my head, ಹಿಂಗೆ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಹೆಂಗೆ ಸ್ಟಾರ್ಟ್ ಮಾಡೋದು, ಏನು ಡ್ಯಾನ್ಸ್ ಮಾಡೋದು, and it just happened. It was magical, that moment. Thank you sir for giving me such a fantastic introduction ಸಿನಿಮಾದಲ್ಲಿ. ಇವತ್ತು ಅದು ಆ character A C P Durga Prasad has become so popular and so viral. ನಮ್ಮ ಇಡೀ ಕರ್ನಾಟಕದ ಕಲಾಭಿಮಾನಿಗಳಿಗೆ, ನಮ್ಮ ಅನ್ನದಾತರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಜೊತೆ ಪರ್ಫಾರ್ಮ್ ಮಾಡುವಂಥ ಎಲ್ಲ ಸಹನಟರಿಗೆ, ರಾಹುಲ್ಗೆ, ನಾಯಕ ನಟಿ ಸಂಜನಾಗೆ, ಸಂಪದಾಗಿ, ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು.